ಅಂಕಲಿ ಡಾ. ಎನ್.ಎ. ಮಗದುಮ್ ಸಿಬಿಎಸ್‌ಇ ಶಾಲೆಯಲ್ಲಿ ಬೀಳ್ಕೊಡುವ ಸಮಾರಂಭ; ಭಾವನಾತ್ಮಕ ಅನಿಸಿಕೆ ಹಂಚಿಕೊಂಡ ವಿದ್ಯಾರ್ಥಿಗಳು. ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಶ್ರೀ ಗೊಮಟೆ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಯಾದ ಡಾ. ಎನ್.ಎ. ಮಗದುಮ್ ಸೆಂಟ್ರಲ್ ಪಬ್ಲಿಕ್ ಸ್ಕೂಲ್ನ 10ನೇ ತರಗತಿಯ ಬೀಳ್ಕೊಡುವ ಸಮಾರಂಭವು ಗುರುವಾರ ದಿನಾಂಕ 6ರಂದು ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ವಿದ್ಯಾರ್ಥಿಗಳು ತಾವು ಕಲಿತ ಶಾಲೆಯ ಶಿಕ್ಷಕರನ್ನು ಸ್ಮರಿಸಿ ತಮ್ಮ ಅನಿಸಿಕೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರನ್ನು ಸ್ಮರಿಸುತ್ತಾ, ವಿದಾಯವೆಂದರೆ ನೆನಪುಗಳ ಮೆರವಣಿಗೆ. ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದಲ್ಲ ಒಂದು ಬಾರಿ ಮಧುರ ನೆನಪುಗಳಿಂದ ತೊಯ್ದು ತೊಟ್ಟಿಕ್ಕುವ ವಿದಾಯದ ಗಳಿಗೆಯೊಂದು ಒಮ್ಮೆಯಾದರೂ ಹಾದು ಹೋಗಿರದೇ ಇರಲಾರದು. ಅದು ತವರು ಮನೆಯಿಂದ ತಂಗಿಯನ್ನು ಕಳಿಸಿಕೊಡುವ ಭಾವನಾತ್ಮಕ ಸನ್ನಿವೇಶವೇ ಆಗಿರಬಹುದು. ಓದಿದ ಶಾಲೆ ಕಾಲೇಜನ್ನು ಬಿಟ್ಟು ಹೊರಬರುವ ಕೊನೆಯ ದಿನವೇ ಇರಬಹುದು. ಇವೆಲ್ಲವೂ ಜೀವನದಲ್ಲಿ ಅನಿವಾರ್ಯ. ಆದರೂ ಸಹ ಈ ಶಾಲೆ ಬಿಟ್ಟು ಹೋಗುವುದು ದುಃಖದ ಸಂಗತಿಯಾದರೂ ನಮ್ಮೆಲ್ಲರ ಭವಿಷ್ಯ ರೂಪಿಸಲು ಮುಂದಿನ ಶಿಕ್ಷಣಕ್ಕಾಗಿ ನಾವೆಲ್ಲರೂ ಈ ಶಾಲೆಯಿಂದ ವಿದಾಯ ಪಡೆಯಲೇಬೇಕು. ಈ ನಿಟ್ಟಿನಲ್ಲಿ ಈ ಶಾಲೆಯ ಶಿಕ್ಷಕರು ನಮಗೆ ಕಲಿಸಿದ ಶಿಸ್ತು, ಒಳ್ಳೆಯ ಜ್ಞಾನ ನಾವುಗಳು ಎಂದಿಗೂ ಮರೆಯಲು ಸಾಧ್ಯವಿಲ್ಲವೆಂದು ಹಲವು ವಿದ್ಯಾರ್ಥಿಗಳು ತಮ್ಮ ಭಾವನಾತ್ಮಕ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ ಎನ್.ಎ. ಮಗದುಮ್ ಮಾತನಾಡಿ, ಮಕ್ಕಳು ತಮ್ಮ ಶಾರೀರಿಕ ಬೆಳವಣಿಗೆಯೊಂದಿಗೆ ತಮ್ಮ ಜೀವನದಲ್ಲಿ ಶಿಸ್ತು ಮತ್ತು ಸಂಯಮವನ್ನು ಹೊಂದಿರಬೇಕು. ಜೊತೆಗೆ ಇಂದಿನ ಮಕ್ಕಳೇ ಮುಂದಿನ ನಾಗರಿಕರಾಗುವರು. ಆದ್ದರಿಂದ ಮಕ್ಕಳು ತಮ್ಮ ತಂದೆ ತಾಯಿ, ಗುರು ಹಿರಿಯರ ಮಾರ್ಗದರ್ಶನದಂತೆ ಮುನ್ನಡೆಯಬೇಕೆಂದು ತಿಳಿಸಿದರು.
Very young chap, he's 27 years old. 27 years old boy is heading the district. Why can't you? See, that all is an efforts. If you make sincere efforts, honesty efforts, definitely you will also get through one day. So my suggestion to you is, keep goal of such things that I wanted to become an IAS officer, I wanted to become an IPS officer, I wanted to pass a clear KPSC. See, nothing is impossible in this world. You can do. The girls now, nowadays, the girls are very, definitely they are clearing more than boys. It's a very, very appreciable thing. So, you are also not less, don't mistake me. You are also having all the capacity to do it. Only thing is you have to mind it. If you mind, you can do anything. This is going to be a 11th batch of 10th class of our farewell party of our institution. My dear students, my message to you is, Do not think that we are leaving the institution, we are departing ourselves. No. See, when you are going ahead in your life, some footprints you have to leave here that you have done already. And the thing is, when you are entering your next future, there are only few things I would like to tell you. I don't want to tell any other things like stories and all the things. See, this is a major turning point in your lifetime. See, next 2 years, if you are really serious, really concentrating on your studies, if you really take interest, definitely your life will be wonderful. If you make a small negligence in your next 2 years, you will have to face it. Because, see, making science, arts, commerce, that is a different thing. Sir, I am going to PUC 1 in a top college in Bangalore, this, that, for science. See, that could be a different part.
ಸಂಸ್ಥೆಯ ಖಜಾಂಚಿ ಶ್ರೀಮತಿ ಲಲಿತಾ ಮಗ್ದುಮ್ ಮಾತನಾಡಿ, ಜೀವನದಲ್ಲಿ ಒಳ್ಳೆಯ ಗುರಿ ಸಾಧನೆಗಾಗಿ ಸತತ ಪ್ರಯತ್ನ ಮಾಡಿ. ನಿಮಗೆ ಶಿಕ್ಷಕರು ನೀಡಿದ ವಿದ್ಯೆಯನ್ನು ಸದುಪಯೋಗ ಪಡಿಸಿಕೊಂಡು ನಿಮ್ಮ ತಂದೆ ತಾಯಿಯ ಹೆಸರನ್ನು ಬೆಳೆಸಿ ಸಮಾಜಕ್ಕೆ ಒಳ್ಳೆಯ ಸೇವೆ ನೀಡಿರಿ ಎಂದು ಕಿವಿಮಾತು ಹೇಳಿದರು.
Try to achieve that. ಇನ್ನೊಂದು, ನಿಮ್ಮ ತಂದೆ ತಾಯಿಯವ್ರ ಬಗ್ಗೆ ಅವ್ರನ್ನ ಹೆಂಗೆ ನೆಕ್ಸ್ಟ್ ನಿಮ್ಮ ಹ್ಯೂಸ್ ಹೇಳಿದರು ಸರ್, ಅದು ಗಂಡು ಮಕ್ಕಳಿಗೆ ಅಷ್ಟೇ ಅಲ್ಲ, ನನಗನ್ಸುತ್ತೆ ಹೆಣ್ಮಕ್ಳಿಗೆ ಬಹಳ ಅಳವಡಿಸ್ಬೇಕು. ಯಾಕಂದರೆ ಈಗ ನೀವು ತಂದೆ ತಾಯಿ ಹೆಸರು ಇದ್ರೆ ಯಾವ ಮನೆಗೆ ಹೋಗ್ತಾರಲ್ಲ ಅವರನ್ನು ತಂದೆ ತಾಯಿಯಾಗಿ ನೋಡೋದು ಭಾಳ ಇಂಪಾರ್ಟೆಂಟ್. ಯಾಕಂದರೆ ನಿಮ್ಮ ಒಬ್ಬರ ಮೇಲೆ ಆ ಇಡೀ ಫ್ಯಾಮಿಲಿ ಅಥವಾ ಅವ್ರ ತಂದೆ ತಾಯಿ ಅವರೆಲ್ಲರೂ ಸುಖ ಅಥವಾ ದುಃಖ ಡಿಸೈಡ್ ಮಾಡೋದು ನಿಮ್ಮ ಕೈಯಲ್ಲಿರುತ್ತೆ. ಅದಕ್ಕೆ ನಾ ಹೇಳೋದು ಹೆಚ್ಚಾಗಿ ಹುಡುಗರಿಗಿಂತ ಹುಡುಗಿಯರಿಗೆ ಭಾಳ ಜವಾಬ್ದಾರಿ ಒಂದು. ಯಾಕಂದರೆ ಎರಡು ಮನೆದ ಹೆಸರು ತೆಗಿಬೇಕು. ಈಗ ನೋಡಿ, ಆರತಿಯಲ್ಲಿ ಒಂದೇ ದೀಪ ಯಾವತ್ತೂ ಇಡಂಗಿಲ್ಲ, ಗೊತ್ತಾ? ಒಂದು ಹುಟ್ಟಿದ ಮನೆದು, ಒಂದು ಕೊಟ್ಟ ಮನೆದು, ಎರಡು ದೀಪವನ್ನು ಬೆಳಗಬೇಕು ಹೆಣ್ಮಕ್ಳು. ಯಾವಾಗಾದ್ರೂ ಗಂಡ್ಮಕ್ಳು ಆರತಿ ಹೆಚ್ಚಾಗಿ ಮಾಡ್ತಾರೆ, ನಾವೇ ಮಾಡ್ತೀವಿ, ಹೌದಿಲ್ಲ? ಇದೇ ಹತ್ರ ಆಗ್ತಾರೆ. ಅದಕ್ಕೆ ನೀವು ಎಜುಕೇಷನ್ ಮಾಡಿ, ಯಾರು ಈ ಕಾಲದಲ್ಲಿ ಗಂಡ್ಮಕ್ಳಕ್ಕಿಂತ ಕಡಿಮೆ ಇಲ್ಲ. ಯಾವ ಫೀಲ್ಡ್ಗೆ ಹೋಗಿ, ಬಟ್ ನಿಮ್ಮ ತಂದೆ ತಾಯಿನೂ ಸುಖವಾಗಿರಬೇಕು. ನೀವು ಹೋದಲ್ಲೇ ಅವರು ತಂದೆ ತಾಯಿ ಅಂತ ತಿಳ್ಕೊಂಡು ಅವರು ಸುಖವಾಗಿರಬೇಕು. ಇದು ನಿಮ್ಮ ಲೈಫ್ ಇಂಪಾರ್ಟೆಂಟ್ ಪಾರ್ಟ್.
ಪ್ರಾಂಶುಪಾಲ ಎನ್ಎಸ್ ನಡುಗುಂದಿ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ತಂದೆ ತಾಯಿ ಗುರುಗಳ ಸ್ಥಾನ ಬಹಳ ಮುಖ್ಯವಾಗಿದೆ. ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನದಲ್ಲಿ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಸಹ ತಮ್ಮ ತಂದೆ ತಾಯಿಯಂದಿರನ್ನು ಎಂದಿಗೂ ಮರೆಯಬಾರದು ಎಂದು ಹೇಳಿದರು.
ಸಂಸ್ಥೆಯು ನಿಮಗೆ ನೀಡಿರ್ತಕ್ಕಂತಹ ಕಾರ್ಯಗಳನ್ನು, ಶಿಕ್ಷಕರು ನಿಮಗೆ ನೀಡಿರ್ತಕ್ಕಂತಹ ವಿದ್ಯೆಯನ್ನು ಇನ್ನೊಬ್ಬರ ಜೊತೆಗೆ ಹಂಚಿಕೊಳ್ಳುವಂಥ ಒಂದು ಅವಕಾಶ ಇದು. ಈಗಾಗಲೇ ವಿದ್ಯಾರ್ಥಿಗಳು ತಮ್ಮ ಅನುಭವಗಳನ್ನು ಸಾಕಷ್ಟು ಹೇಳಿದ್ದಾರೆ. ನಮ್ಮ ಶಾಲೆಯಿಂದ ಅಥವಾ ನಮ್ಮ ಸಂಸ್ಥೆಯಿಂದ ನಿಮ್ಮನ್ನು ಬೀಳ್ಕೊಡೋದು ಅಷ್ಟೇ ಏನಪ್ಪಾ ಅಂತಂದ್ರೆ ಕೇವಲ ಹೆಚ್ಚಿನ ಉನ್ನತ ವ್ಯಾಸಂಗಕ್ಕಾಗಿ ಮಾತ್ರ ನಿಮ್ಮನ್ನು ನಾವು ಬೀಳ್ಕೊಡ್ತಾ ಇದ್ದೇವೆ. ಇಲ್ಲಾಂದ್ರೆ ಈ ಸಂಸ್ಥೆ, ಇಲ್ಲಿನ ಶಿಕ್ಷಕರು, ಇಲ್ಲಿನ ಆಡಳಿತ ಮಂಡಳಿಯವರು ಯಾವತ್ತೂ ನಿಮ್ಮ ಜೊತೆಗೆ ಯಾವತ್ತೂ ಇರ್ತಾರೆ. ನಿಮಗೆ ಯಾವುದೇ ಪ್ರಾಬ್ಲಮ್ ಬಂದ್ರೂ ಕೂಡ ನೀವು ಅವರನ್ನು ಸಂಪರ್ಕ ಮಾಡ್ಬೋದು. ಆದರೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. LKGದಿಂದ ಅಥವಾ 1ನೇದಿಂದ 10ನೇ ನಮಗೆ ಏನ ನಿಮ್ಮ ಒಂದು ವಿದ್ಯಾರ್ಥಿ ಜೀವನ ಇತ್ತು, ಅದು ಕಾಲೇಜ್ ಲೆವೆಲ್ ಹೋದಾಗ ಒಂದು ಸ್ವಲ್ಪ ಅಟ್ಮಾಸ್ಫಿಯರ್ ಬೇರೆ ಆಗುತ್ತೆ. ಅಲ್ಲಿಯ ವಾತಾವರಣ ಇರ್ಬೋದು, ಅಲ್ಲಿಯ ಸಿಬ್ಬಂದಿಯವರ ಒಡನಾಟ ಇರ್ಬೋದು, ನಿಮ್ಮ ಗೆಳೆಯರ ಒಡನಾಟ ಇರ್ಬೋದು, ಇದೆಲ್ಲವನ್ನ ಮೀರಿ ನೀವು ಯಾವಾಗ ಸ್ವತಃ ನಿಮ್ಮ ಕಾಲ ಮೇಲೆ ನಾನು ನಿಂತ್ಕೊಂಡಿದ್ದೀನಿ, ನಾ ಊಟ ಹೊರಗೆ ಬಂದಿದ್ದೇನೆ, ನಮ್ಮ ಏರಿಯಾ ಬಿಟ್ಟು ಹೊರಗೆ ಬಂದಿದ್ದೇನೆ ಅನ್ನೋದು ತಲೆಯಾಗ ನಿಮ್ಗೆ ಯಾವತ್ತೂ ಇರಬೇಕು.
ವರ್ಗ ಶಿಕ್ಷಕರಾದ ಸಂತೋಷ್ ಚೌಹಾಣ್ ಹಾಗೂ ಎಲ್ಲ ವಿಷಯ ಶಿಕ್ಷಕರು ವಿದ್ಯಾರ್ಥಿಗಳ ಮುಂದಿನ ಶಿಕ್ಷಣಕ್ಕಾಗಿ ಶುಭ ಹಾರೈಸಿದರು. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ನಿರ್ದೇಶಕ ಸುರೇಶ್ ಚೌಗ್ಲೆ ಮಾತನಾಡಿ, ವಿದ್ಯಾರ್ಥಿಗಳು ಗುಣಮಟ್ಟದ ಶಿಕ್ಷಣದೊಂದಿಗೆ ಉತ್ತಮ ಜೀವನ ಕಟ್ಟಿಕೊಳ್ಳಬೇಕೆಂದು ತಿಳಿಸಿದರು.
ಅಂಡ್ ಚಕ್ಡಿ ಗಾಡಿ ಇದ್ದ ಜಮಾನದಲ್ಲಿ ಈಗ ನೀವು ಕಲಿತಾ ಇರೋದು ChatGPT and AI ಜಮಾನ ಅಲ್ಲ. It's lot of difference, lot of difference in speed or velocity, sir? Speed, momentum, information gathering, everything. Nothing to talk to you much. Till today, you were in a protected atmosphere.
That's kind of safe zone. What you call, sir? Comfort. Comfort. Now you will be wide open to the whole world. Okay? Are you getting me? ಈ ಇಂದಿನ ತನಕ ತಾವೆಲ್ಲರೂ ಒಂದು ಪ್ರೊಟೆಕ್ಟೆಡ್ ಅಟ್ಮಾಸ್ಫಿಯರ್ ಇದ್ದೀರಿ. ಇದೇ ಸ್ಕೂಲು, ಇಷ್ಟೇ ಮನೆ, 8 ತಾಸು ಟೀಚರ್ಸ್ ಕಂಟ್ರೋಲಲ್ಲಿ, ಉಳಿದ 14, 10 ತಾಸು ಪೇರೆಂಟ್ಸ್ ಕಂಟ್ರೋಲ್. ಒಂದೆರಡು ತಾಸು, ಅರ್ಧ ಗಂಟೆ ಸಿಕ್ಕರೆ ಸಾಕು ಅಷ್ಟೇ, ಫ್ರೆಂಡ್ಸು ಆ ಕಡೆ ಈ ಕಡೆ ಅಂತ ಅಲ್ಲ. ಇನ್ನು ಮುಂದೆ ಬಹುಶಃ ಬಹಳಷ್ಟು ಜನ ಹಾಸ್ಟೆಲ್ಗೆ ಹೋಗ್ತೀರಿ, ಬೇರೆ ಬೇರೆ ಫ್ರೆಂಡ್ಸ್ ಇರ್ತಾರೆ, ಬೇರೆ ಬೇರೆ ವಾತಾವರಣ ಇರ್ತದೆ. That's very good. ಈ ಓಪನ್ನೆಸ್ ಅನ್ನೋದು ಏನಿದೆಯಲ್ಲ, that gives you two opportunities, two things only. One is it will give you so many opportunities to
ಕಾರ್ಯಕ್ರಮದಲ್ಲಿ ಉಪಪ್ರಾಚಾರ್ಯ ಶ್ರೀಮತಿ ವೈಶಾಲಿ ಇಂಗ್ಳೆ, ಗೊಮಟೆ ಶಿಕ್ಷಣ ಸಂಸ್ಥೆಯ ಸಮಸ್ತ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು. ಪ್ರೇರಣಾ ಕುಲಕರ್ಣಿ ಸ್ವಾಗತಿಸಿದಳು. ಸಿಬಿಎಸ್ಇ ವಿಭಾಗದ 9ನೇ ತರಗತಿಯ ವಿದ್ಯಾರ್ಥಿಗಳಾದ ಶ್ರೇಯಾ ಚೌಹಾಣ್ ಹಾಗೂ ವಿದ್ಯಾಶ್ರೀ ಕಿಚಡಿ ನಿರೂಪಿಸಿದರು. ಅನುಷ್ಕಾ ಸಪ್ತಸಾಗರ್ ವಂದಿಸಿದಳು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ರಾಜು ದೊಂಗಡಿ.